Aloe vera.
ಇಲ್ಲಿ ಭಾಬಿ ಏನೇನೋ ಮಾಡ್ಯಾರ ನೋಡ್ರಿ ಸ್ಪೆಷಲ್. ನೋಡ್ರಿ, ನಾ ಇವತ್ತೊಂದೀಗ ಹೊಸ ಹೇರ್ ಸ್ಟೈಲ್ ಮಾಡೀನಿ. ನಮ್ಮ
Welcome Santosh
welcome Santosh kutumba blogs. ಬರೀತೀನಿ ಬ್ಲಾಗ್ನಾಗ ಏನಾಗ್ತದೆ, ಏನೇನು ಸುದ್ದಿ ನೋಡಮ್ಮಂತ. ಚಾ ಮಾಡೀನಿ ಈಗ, ಚಿಕ್ಕು ಚಾ ರಸ್ತಿಲ್ಲ ತನ ಜೊತೆ ರೆಡಿ ಆಗಮ್ಮಟ್ಟಿ ವ್ಯಾನ್ನ ಅಣ್ಣ ಬರ್ತಾನೆ. ಓಕೆ, ಹಾಂ. ಈಗ ನಮ್ಮ ಮಿಕ್ಕು ರೆಡಿ ಆಗ್ಯಾನ. ಗುಡ್ ಮಾರ್ನಿಂಗ್. ಮಾರಿ ನೋಡ್ರಿ, ಫುಲ್ ಬಸ್ಕೊಳಣ. ಯೂನಿಫಾರ್ಮ್ ನೋಡ್ರಿ, ಒಂದು ಹೊಸ ಚಂದ ಅನ್ಸ್ಲತ್ತಾವಲ್ರಿ. ಈ ಚಳಿದಾಗ ವರ್ಷಾನ ಚೇಂಜ್ ಮಾಡ್ತಾರೆ ಅವ್ರು, ವೆರೈಟಿ ವೆರೈಟಿ ಯೂನಿಫಾರ್ಮ್ ತರ್ತಾರೆ ಅವ್ರು ಸ್ಕೂಲ್. ನೋಡ್ರಿ, ಚಂದ ಅನ್ಸ್ಲತ್ತದಿಲ್ಲ ನೀನು? ಚಂದದಮ್ಮ? ಹಾಂ, ಚಲೋ. ನಾನು ನೋಡ್ರಿ ಈಗ ಛತ್ ಮ್ಯಾಗ ಬಂದೀನಿ. ಎರಡನೇ ಅಂತಸ್ತಿನಿಂದ ನಾಲ್ಕನೇ ಅಂತಸ್ತಿಗೆ ಬಂದೀನಿ. ಅಲ್ಲಿ ಕೌದಿ ಹೊಡಸ್ಯಾರ. ಅಚ್ಚಾಗಿಂದ ರೂಮ್ ನಮ್ದು ಅದ ನೋಡ್ರಿ. ಅಲ್ಲಿ ನಿಂತು ಈಗ ಮ್ಯಾಗ ಬಂದೀನಿ. ಇಷ್ಟು ಬಟ್ಟೆ ಎತ್ಕೊಂಡು ಕಿಸಿನ ಒಂದೇ ಸಲಕ. ಇನ್ನು ಒಂದು ಟ್ರಿಪ್ ಅವರೆಲ್ಲ ತಳಗೆ ಒಣಗ್ಸೇನಿ ರೀ. ಆಗಲ್ಲ, ನಮ್ಮ ಮನೆಯೆಲ್ಲ ಫುಲ್ ದಮ್ ಹೊಂಟದ. ಟೈಮಿಗೆ ಹತ್ತು ಆಗ್ಲಕತ್ತ, ಹತ್ತು ಹತ್ತುವರೆ ಆಗ್ಲತ್ತದ. ಏನಿರಿಗೆಲ್ಲ ಕೆಲಸ ಮುಗಿಸ್ಕೊಂಡು ಬರೀ ಮನೆ ಒರ್ಸ್ಕೇಸಿನ ಸ್ನಾನ ಮಾಡ್ಕೋಬೇಕು. ಬಟ್ಟೆ ಗಿಟ್ಟೆ ಎಲ್ಲ ಫೋಲ್ಡ್ ಗಿಡ ಎಲ್ಲ ಮಾಡಿಟ್ಟಿನಿ. ಸಾಬರಿಗೆ ಇಬ್ಬರಿಗೆ ಮ್ಯಾಗಿ ಮಾಡ್ಕೇಸಿಂದ್ರ ಕೊಟ್ಟಿನಿ ನೋಡ್ರಿ. ಅಪ್ಪ, ಬಾದಾಮ್ ಹೊಂಟಪ್ಪಲ್ಲ, ಬಟ್ಟೆ ಒಣಸ್ಕೊತೀನಿ ರೀ ಬಡ ಬಡ. ಒಂದು ಸ್ವಲ್ಪ ಬಿಸಿಲು ಬಂದಂಗೆ ಆಗ್ಯದ ಇವತ್ತು. ನಾನು ನೋಡ್ರಿ ಈಗ ಇಷ್ಟು ಅಂದ್ರೆ ಇಷ್ಟು ಈಗ ಬಟ್ಟೆ ಒಣಗಿಸ್ಬಿಟ್ಟೆ ನೋಡ್ರಿ. ಇಲ್ಲಿ ನಿಂತು ಈಗ ಫುಲ್ ಅಲ್ಲಿ ತನ ಬಟ್ಟೆನೇ ಬಟ್ಟೆ ಆಗ್ಯಾವ. ಇನ್ನೊಂದು ಟ್ರಿಪ್ ಅಲ್ಲಿ ತಳಗೆ ಒಣಗಿಸ್ಬಿಡ್ತೀನಿ ರೀ ಅವಕ್ಕೆ. ಬರೀ ತಳ ಹೋಗಮ್ಮ ಎಕ್ದಮ್ ಬಡ ಬಡ ಹೋಗಿ ಮನೆ ಒರೆಸಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಮಿಕ್ಕೊಂಡು ಮ್ಯಾಗಿ ಒಯ್ದು ಕೊಡ್ಬೇಕು ರೀ ಅವ್ನಿಗೆ. ನಾನು ನೋಡ್ರಿ ಇಲ್ಲಿ ಈಗ ಮ್ಯಾಗಿ ಮಾಡ್ಕೊಲತ್ತೀನಿ. ಚಿಕ್ಕಗೆ ಮಾಡಿಕೊಟ್ಟಿದ್ದವ ತೊಗೊಂಡು ಹೋಗ್ಬಿಟ್ಟನ. ಮತ್ತು ಮಿಕ್ಕು ಸಲ ವಾಪಸ್ಸೇ ಮಾಡ್ಕೊಲತ್ತೀನಿ. ಇಲ್ಲಾಂದ್ರೆ ತತ್ತಿ ಸಾರು ಉಳಿತಲ್ರಿ, ಅದಕ್ಕೆ ಗರಂ ಮಾಡ್ಕೊಲಕತ್ತೀನಿ. ಕಟ್ಟಿ ಎಲ್ಲ ಚಂದ ಸಾಫ್ ಗೀಪ್ ಮಾಡ್ಕೊಂಡಿನಿ. ಈಗ ಏನಿಲ್ಲ, ಬಡ ಬಡ ಈಗ ಮನೆ ಒರೆಸ್ಲತ್ತೀನಿ ನೋಡ್ರಿ. ನಾ ಈಗ ನೀರನ್ನು ಗರಂ ಮಾಡಕ್ಕೆ ಇಟ್ಟೀನಿ. ಈಗ ಪಟ್ಟ ಸ್ನಾನ ಮಾಡ್ಕೊಂಡ್ಬರ್ತೀನಿ ನಾ. ನೋಡ್ರಿ ಈಗ ಮ್ಯಾಗಿನೂ ರೆಡಿ ಆಗಿಬಿಟ್ಟದ. ಫಟಾಫಟಿಗೆ ಟಿಫಿನೇ ಹಾಕೊಂಡ್ಬಿಡ್ತೀನಿ ರೀ. ತಣ್ಣಗಾಲಿ ಅನ್ಕತ್ತಾನ. ನಾನು ಏನು ಮಾಡ್ತೀನಿ, ರೆಡಿ ಆಗ್ತೀನಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ಕಿಸಿ ನಾನು ಮಸ್ತ್ ಈಗ ರೆಡಿ ಆಗ್ಬಿಟ್ಟಿನಿ ನೋಡ್ರಿ ಫ್ರೆಂಡ್ಸ್. ಚಳಿ ಅಂದ್ರೆ ಚಳಿ ಹತ್ತದ, ಬಿಸಿಲು ಅಷ್ಟದ, ಗಾಳಿನೂ ಅಷ್ಟೇ ಬಿಸಿಲು ಹತ್ತದ ನೋಡ್ರಿ. ನೋಡ್ರಿ ಈಗ ಮಿಕ್ಕಣ ಟಿಫಿನ್ ತೊಗೊಂಡು ಕೆಸಿರ ಹೋಲತ್ತೀನಿ. ಪಟ್ಟನ್ ಕೆಸಿ ಕೊಟ್ಟು ಬಂದು ದೇವ್ರ ಪೂಜೆ ಮಾಡಿ ಆಮ್ಯಾಗ ನಾ ಕ್ಲಾಸಿಗೆ ಹೋಗ್ತೀನಿ. ನಾನು ರೆಡಿ ಆಗೀನಿ ನೋಡ್ರಿ ಈಗ. ನೋಡ್ರಿ ಫ್ರೆಂಡ್ಸ್, ಈಗ ಮಿಕ್ಕು ಮ್ಯಾಗಿದು ಕೊಟ್ಟು ಬಂದು ಕೆಸಿ ದೇವ್ರಿಗೆ ಪೂಜೆ ಅದು ಎಲ್ಲ ಮಾಡ್ಕೊಂಡು ಈಗ ನಾ ಈಗ ಕ್ಲಾಸಿಗೆ ಹೋಗ್ಲಿಕ್ಕೆ ಈಗ ರೆಡಿ ಆಗ್ತೀನಿ ನೋಡ್ರಿ. ಈಗ ಬಡ ಬಡ ಈಗ ರೆಡಿ ಆಕೇಸಿನ ಹೋಗ. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲತ್ ನಾನು ಬಿಡ್ಕೋತೀನಿ ರೀ, ನೀವು ಭೀ ಬಿಡ್ಕೋರಿ. ಆಯ್ತು ನೋಡ್ರಿ, ಈಗ ನಾನು ರೆಡಿ ಆಗೀನಿ. ಈಗ ನಾನು ಕ್ಲಾಸಿಗೆ ಹೊಂಟೀನಿ ನೋಡ್ರಿ ಫ್ರೆಂಡ್ಸ್. ಬರೀ ಕ್ಲಾಸಿಗೆ ಹೋಗಮ್ಮ ಈಗ ಜಲ್ದಿ ಜಲ್ದಿ ಹೋದಿಲ್ಲ. ಕ್ಲಾಸಿಗೆ ಬಂದಿನಿ. ಈಗ ನಮ್ಮ ಮ್ಯಾಮಿನ ಕೆಲಸ ಮಾಡತ್ತಾರ, ಇಲ್ಲಾಂದ್ರ ಇವ್ರದ್ದು ನೇಲ್ ಆರ್ಟ್ ನಡ್ದದ, ಈ ಕಡೆ ಇವ್ರದ್ದು ಹೇರ್ ಸ್ಟೈಲ್ ನಡ್ದದ. ಇದು ಫುಲ್ ಕಿಚ್ ಕಿಚ್ ಬಿಚ್ ಬಿಚ್ ನಡ್ದದ ನೋಡ್ರಿ. ಆಕಿನ್ ಏನೋ ಸ್ಟ್ರೇಟಿಂಗ್ ನಡ್ದ. ಈಕಿನ ಹೇರ್ ಸ್ಟೈಲ್ ನೋಡ್ರಿ ಎಷ್ಟು ಮಸ್ತ್ ಆಗ್ಯದ. ಈಕಿ ನೇಹಾ ಮಾಡ್ಯಾಳ, ನಾ ಈಗ ಅವ್ನ್ ಮಾಡ್ತೀನಿ. हो गया, आपने कर लिया? आपने कर लिया? फोन कर लिया?
ಈಗ ಇವ್ರದ್ದು ಹೇರ್ ಸ್ಟೈಲ್ ನಾನ್ ಮಾಡ್ತೀನಿ ರೀ. ನೋಡ್ರಿ ಈಗ ಹೇರ್ ಸ್ಟೈಲ್ ನಡ್ದದ ಇವ್ರದ್ದು. ಈಗ ನಾ ಇವ್ರದ್ದು ಮಾಡ್ತೀನಿ, ಇವ್ರು ನಂದು ಮಾಡ್ತಾರೆ.
फेस भी लो आप।
ಈಗ मैं इनका बनाऊंगी अब, वो बाद में मेरा बनाएंगे.
तूने किया, मैंने नहीं किया, ठीक है? गलती तेरी है, तुझे वेट करना चाहिए था मेरा, बट तूने वेट नहीं किया, तुझे इतनी जल्दी थी। ये अच्छा बना है, कैसा बना है? अच्छा बना है मैम? सारे मैं पहले टाइम ट्राई कर रही हूँ मैम।
ये करके यहाँ पे ऊपर से डाल के कर लो, लेकिन ये इतना निकालना था तुम्हें।
अच्छा।
निकाल दे, कोई नहीं, यहाँ से टाइट करना ताकि ऐसे निकले।
ठीक है, ठीक है। ನೋಡ್ರಿ ಫ್ರೆಂಡ್ಸ್, ಈಗ ನಾ ಫ್ಲವರ್ ಮಾಡ್ಲತ್ತೀನಿ ನೋಡ್ರಿ. ಈಕಿ ನನ್ ಈಕಿ ನನ್ನ ವಿಡಿಯೋ ಎಲ್ಲ ಖರಾಬ್ ಮಾಡ್ಲಕತ್ತಾಳ ನೋಡ್ರಿ ಈಕಿ ಹೇಮಾ. ಈಕಿ ಇಷ್ಟು ನನ್ನ ವಿಡಿಯೋ ಖರಾಬ್ ಮಾಡ್ಲಕತ್ತಾಳ. ನಾ ಈಗ ಫ್ಲವರ್ ಪುಷ್ಪ ಪುಷ್ಪರಾಜ್ झुकेगा नहीं साला, फ्लावर।
आपका फेस तो आ ही नहीं रहा। बहुत चौड़ा है।
फ्लावर मैडम।
अरे पहले पतला से स्टार्ट करो, इतना चौड़ा थोड़ी।
नहीं, ऐसा ही रहता है।
बनाओ अच्छा। हाँ, बहुत
और टाइट होगा। नहीं, यहाँ यहाँ कर दूंगी ना, यहाँ सेट कर दूंगी ना उसको। हाँ।
हाँ हाँ
देखो, सही है ना? ನೋಡ್ರಿ, ನಾ ಚಂದ ಮಾಡೀನಿ, ಚಂದ ಮಾಡೀನಿ. झुकेगा नहीं साला, ಪುಷ್ಪ ಫ್ಲವರ್ समझे क्या? ನೋಡ್ರಿ, ಫೈನಲಿ ಇದೀಗ ಫ್ಲವರ್ ಈಗ ರೆಡಿ ಐತ್ ನೋಡ್ರಿ. ಫಸ್ಟ್ ಟೈಮ್ ಮಾಡೀನ್ರಿ, ಸ್ವಲ್ಪ ಆ ಕಡೆ ಈ ಕಡೆ ಆಗ್ಯದ, ಗಡ್ಬಡ್ ಆಗ್ಯದ, ಬಟ್ ಪರವಾಗಿಲ್ಲ. चलो, हमारी मॉडल रेडी हो गई. ಅವ್ರದೀಗ ಮಸ್ತ್ ನತ್ತೀಗ ಹೇರ್ ಸ್ಟೈಲ್ ಮಾಡೀನಿ. ಇದು ಫ್ಲವರ್ ಮಾಡೀನಿ. ಇನ್ನೊಂದು ಸ್ವಲ್ಪ ಜಗ್ಬೇಕಿತ್ತು, ಬಟ್ ಸಣ್ಣದಾಗ್ಬಿಟ್ಟದ ಫ್ಲವರ್, ಬಟ್ ಪರವಾಗಿಲ್ಲ. ಈ ಕಡೆ ನಿಂತು ಹಿಂಗೆ ಮಾಡಿ ನೋಡ್ರಿ ನಾ. ಚಂದ ಅನಸ್ಲತ್ತದ. ನೋಡ್ರಿ, ಇವ್ರ ಹೇರ್ ಸ್ಟೈಲ್ ಹೆಂಗದ, ಚಂದ ಅದಲ್. ಇವ್ರ ಅದಾರ, ಇವ್ರ ಜೊತೆ ನಾ ಮಾಡಿ ನೋಡ್ರಿ. आपको कैसा लगा? कैसा लग रहा है? <laughs> कैसे उधर ही बता दो, उधर में आईने में दिख रहा है. कैसा लग रहा है? अच्छा लग रहा है? Thank you. Final ಆಗಿ ಹಿಂಗೆ ಕಾಣಿಸ್ಲತ್ತದ. ऐसे टर्न हो जाओ, ऐसे गोल गोल घूम लेना, ऐसे घूम लो, ऐसे घूम लो, ऐसे उधर उस तरफ से घूमो. हाँ, ऐसे घूमो, ऐसे घूमो, हाँ, इधर घूम लो. हाँ, ನೋಡ್ರಿ ಎಷ್ಟಂದ್ ಕಾಣಿಸ. ಪುಷ್ಪ ಪುಷ್ಪರಾಜ್ ಫ್ಲವರ್ झुकेगा नहीं साला ಅನ್ಕೋತ ಅಕ್ಕಿಗೆ ಎಷ್ಟು ನಾಚಿಕೆ ಹೊಂಟದ ನೋಡಿ. कितनी शर्म आ रही है रे भाई इनको. ಚಂದ ನೇಲ್ ಆರ್ಟ್ ಮಾಡ್ಲಕತ್ತಾರ ನೋಡ್ರಿ. ಈಕಿ ಅಂದ್ರ ಹೇಮನ್ ವೈನಿ ಅಂತ. ಈಗ ವೈನಿ ಕರ್ಕೊಂಬಂದ ಹೇಮಾ. हो गया? मैं भी चल रही हूँ, सब साथ में चल रही हैं। ठीक है, इसको साइड में कर लो। दिखा ना नेहा, तेरी हेयर स्टाइल दिखा. हम्म ನನಗೆ ಮಾಡ್ಯಾಳ ನೋಡ್ರಿ. इधर दिखा. हम्म, अच्छा लग रहा है.
ನೋಡ್ರಿ ಈಗ ಮಿಕ್ಕುನ ಇಬ್ರು ಕಲ್ತೀಗ ಮನೆಗೆ ಹೋಲತ್ತೀವಿ. ನಮ್ಮ ಕ್ಲಾಸಿಗೆ ಬಂದಿದ್ದು ಮಿಕ್ಕಣ, ಹೌದಿಲ್ಲ? ಈಗ ನಾನು ಮಿಕ್ಕು ಕಲ್ತು ಮನೆಗೆ ಹೊಂಟೀವಿ. ಹ್ಮ್ ಈಗ ಇಲ್ಲಿ ದುಕಾನ್ ಬಂದಿ ನೋಡ್ರಿ, ಹಿಟ್ಟು ತೊಗೊಳಕತ್ತೀನಿ. ಗೋಧಿ ಹಿಟ್ಟು ಖಲಾಸಿ ಆಗ್ಯದ, ನನಗೆ ಗೊತ್ತೇ ಇಲ್ರಿ. ಮನ್ಯಾಗ ಗೋಧಿ ಬೀಸ್ಕೊಂಡ್ ಬರ್ಬೇಕು ಈಗ ಅನ್ಕತನ ಒಂದು ಕೆ ಜಿ ಹಿಟ್ಟು ತೊಗೊಂಡು ಹೋಗ್ಲಕತ್ತೀನಿ ನೋಡ್ರಿ ನಾ ಇಲ್ಲಿ. ಎಷ್ಟ್ರ ಬದ್ಮಾಶನ ನೋಡ್ರಿ, ಅಲ್ಲಿ ಛತ್ ಮ್ಯಾಗ ಹೋಗೋಣ ಬಟ್ಟೆ ಬೀಳಕತ್ತ ಅಂತ ಹೇಳ್ತೀನಿ. ಅವಕ್ಕ ಚಂದ ಮಾಡೋಕ, ಚಂದ ಅಲ್ಲೇ ಒಣಗ್ಸು, ಅಡಲ್ ಮಾಡಿ. ಮತ್ತೆ ಇದು ಪಪ್ಪನ್ ಟಿ ಶರ್ಟ್ ಕಿಲ್ ಬಿದ್ದದ ನೋಡಿ ವೈ. ಚಂದ ಮಾಡಪ್ಪ ರಾಜ. ಹ್ಮ್ ಆಯ್ತು, ಅದನ್ನು ಇದು ಟಿ ಶರ್ಟ್ ತಗೊಂಬ. ಅಲ್ಲಿ ಶಿಡಿ ಇಳಿದು ಬಾ, ಶಿಡಿ ಇಳಿದು ಬಾ. ನಾನು ನೋಡ್ರಿ ಈಗ ಬಡ ಬಡ ಈಗ ಹಿಟ್ಟು ನಾದ್ಕೋತೀನಿ. ಹಿಟ್ಟು ನಾದ್ಕೊಂಡ್ ಕೆಸಿಂದ್ರ ಬದ್ನಿಕಾಯಿ ಪಲ್ಯ ಮಾಡ್ಕೋತೀನಿ, ಆಮೇಲೆ ಚಪಾತಿ ಲಟ್ಸ್ಕೋತೀನಿ ನೋಡ್ರಿ. ನನ್ನ ಹಿಟ್ಟು ಇದ್ದಂಗೆ ಆಗ್ಯದ, ಚೀಲದಾಗ ಹಿಟ್ಟೆ ಖಲಾಸ್ ಆಗ್ಬಿಟ್ಟದ್ರಿ. ಊರಿನಿಂದ ಒಂದಿಷ್ಟು ತಂದೀವಿ, ಮೊದಲಿಂದ ಒಂದಿಷ್ಟು ಇತ್ತಲ್ರಿ, ಅವೆಲ್ಲ ಯೂಸ್ ಮಾಡತ್ತಿದ್ದಂಗೆ ನೆನಪೇ ಹರಿ ಇದ್ದಂಗೆ ಆಗ್ಯದ್ರಿ ನನಗೆ. ಗೋಧಿ ವಾರಿ ಅವು ಬೀಸ್ಕೊಂಬರ್ಬೇಕು, ಬೀಸ್ಕೊಂಬರ್ತೀನಿ ಅಂತ. ಈಗ ಫಸ್ಟ್ ಏನು ಮಾಡ್ತೀನಿ ಅಂದ್ರೆ ಇದೀಗ ಹಿಟ್ಟು ನಾದ್ಕೊಂಡು ಪಲ್ಯ ಮಾಡ್ತೀನಿ.
ನಮಗೆ ಉಳ್ಳಾಗಡ್ಡಿ ಕಟ್ ಮಾಡ್ತಾಳ.
ಹಾಕತ್ಲತ್ತವ್ರಿ ಭಾಳ ಬದ್ನಿಕಾಯಿ ಪಲ್ಯ ಮಾಡ್ಲತ್ತೀನಿ ರೀ. ಬದ್ನಿಕಾಯಿ ಪಲ್ಯ ಮತ್ತಂದ್ರೆ ಚಪಾತಿ. ಬೆಳಗ್ಗೆ ನಾ ಮಾಡ್ಲಿಲ್ರಿ, ಯಾಕಂದ್ರೆ ಸಂತೋಷ್ ಅವ್ರದ್ದು ಆಫೀಸ್ನಾಗೆ ಊಟ ಅದ ಅಂತಂದ್ರು. ಹಂಗಂತ ಕೇಸಿಂದ್ರ ಚಿಕ್ಕು ಮಿಕ್ಕುಗ ಬರೀ ಮ್ಯಾಗಿ ಮ್ಯಾಗಿ ಮಾಡ್ಕೇಸಿಂದ ಕೊಟ್ಟಿದ್ ನೋಡ್ರಿ. ನಾ ಉಪ್ಪಿಟ್ಟು ಮಾಡಿದ್ರ ತಿನ್ನಂಗಿಲ್ಲ ಅಂತಾರ, ಸುಸ್ಲಾ ಮಾಡಿದ್ರ ವಲ್ ಅಂತಾರೆ, ಅವಲಕ್ಕಿ ಮಾಡ್ತೀನಂದ್ರ ವಲ್ ಅಂತಾರೆ.
ಹಾ, ತಿಂತೀನಿ ನಾ ಸುಸ್ಲ.
ಹಾ, ಎಷ್ಟ್ ತಿಂತೀಯ? ಹಾ, ಇಷ್ಟಿಷ್ಟು ತಿಂತಾರೆ, ಉಳ್ಕಿದೆಲ್ಲ ತೊಗೊಂಬರ್ತಾರ ನೋಡ್ರಿ. ಸಾಕ್ ಸಾಕಾಗ್ಯದ್ರಿ. ಮ್ಯಾಗಿ ಮಾಡ್ಕೊಟ್ರೆ ಖುಷಿಯಲ್ಲೇ ತಿಂತಾರೆ. ಅವನಿನೂ ಅದೇ ಕೊಟ್ಟೀನಿ, ಇವನಿನೂ ಅದೇ ಕೊಟ್ಟೀನಿ. ನಾಳೆ ಬೆಳಗ್ಗೆ ಏನು ತಿನ್ನಂಗಿಲ್ಲ, ನಾಳಂತೂ ಇದು ತಿಂದಿಲ್ಲ ಎಂತ ಚಾ ಮತ್ತಂದ್ರೆ ಇದು ತಿನ್ನಲ್ಲ, ರಸ್ತೆ ಇದೆಯದ ಅದು ಅದ್ವಾಗ ನಾ ಒಂದು ಗಜ್ರಿ ತಿನ್ ಕೇಸಿಂದ ಹೋಗ್ಬಿಟ್ಟೆ. ನಾ ಬೆಳಗ್ಗೆ ಏನು ನಾಷ್ಟ ಗಜ್ರಿ ನಾಷ್ಟ ಪಾಷ್ಟನ ಮಾಡಲ್ಲ ನೋಡ್ರಿ.
ಭಾಜಿ.
ಸೊ ವಾಪಸ್ಸೇ ಮತ್ತೊಂದು ಗಜ್ರಿ ತಿನ್ಲತ್ತೀನಿ ರೀ. ನಾ ಚ ಡೈಟಿಂಗ್ ಮಾಡ್ಬೇಕಲ್ಲತ್ತೀನಿ, ಅದ ಡೈಟಿಂಗ್ ಫೈಟಿಂಗ್ ಆಗ್ತದೋ ಇಲ್ಲೋ ಗೊತ್ತಿಲ್ಲ. ಸ್ವರ್ಗಿನ ಇಲ್ಲ ನನಗೆ ಹೇಳ್ರಿ ನೀವೆಲ್ಲರೂ. ಅದಕ್ಕೆ ಬಡ ಬಡ ಈಗ ಬದ್ನಿಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ತೀನಿ. ಸಂಜೆಗೆ ಒಬ್ಬರ ಮನೆಗೆ ಹೋಗೋದದ ರೀ, ಅವ್ರದ್ದು anniversary ಅದ, ಕರ್ದಾರ ನಮಗೆ. ಸಂತೋಷ ಬರಲ್ಲ, ನಮ್ಮ ಮೂರೇ ಮಂದಿ ಹೋಗ್ತೀವಿ. ಹಂಗಂತ ಕೆಸಿಂದ ಈಗ ಒಂದು ಜಲ್ದಿ ಮಾಡ್ಕೊಂಡ್ಬಿಡ್ತೀನಿ ರೀ ಅಡುಗೆ. ನೋಡ್ರಿ ಈಗ ಬದ್ನಿಕಾಯಿ ಪಲ್ಯ ಮಾಡ್ಕೊಲತ್ತೀನಿ. ಅದ್ರ ಸಲುವಾಗಿ ನಾ ಬದ್ನಿಕಾಯಿ ತೊಗೊಂಡಿನಿ ರೀ, ಟಮಾಟೆ ಉಳ್ಳಾಗಡ್ಡಿ ತೊಗೊಂಡಿನಿ, ಮೂರು ಟಮಾಟೆ ಮೂರು ಉಳ್ಳಾಗಡ್ಡಿ ತೊಗೊಂಡು ನೋಡ್ರಿ. ಮತ್ತಂದ್ರೆ ಇಲ್ಲಿ ಮಸಾಲೆಗಳು ತೊಗೊಂಡಿ ನೋಡ್ರಿ, ಧನಿಯಾ ಪೌಡ್ರ, ಉಪ್ಪು, ಅರಿಶಿಣ, ಖಾರದ ಪೌಡ್ರ, ಮಸಾಲೆ ಖಾರ ಎಲ್ಲ ಅದ. ಮತ್ತು ಈಗ ಕಡಾಯ್ದಾಗ ಏನು ಮಾಡ್ಕೊಂಡು ಬೊಗಣೆಗೆ ಈಗ ಎಣ್ಣೆ ಹಾಕೊಂಡಿನಿ ರೀ. ಈಗ ಎಣ್ಣೆ ಗರಂ ಆಗ್ಯದ, ಇದ್ರಾಗ ಏನು ಮಾಡ್ತೀನಿ ಈಗ ಉಳ್ಳಾಗಡ್ಡಿ ಹಾಕೋತೀನಿ. ಈಗ ಉಳ್ಳಾಗಡ್ಡಿ ಹಾಕೊಂಡು ನೋಡ್ರಿ, ಇದು ಜ ಫ್ರೈ ಅಲ್ರಿ ಇದು ಒಂದು ಸ್ವಲ್ಪ ಉಳ್ಳಾಗಡ್ಡಿ ಚಂದ ಫ್ರೈ ಆಯ್ತು. ಅದ್ರಾಗ ನಾ ಏನು ಹಾಕಿನ ಅಂದ್ರೆ ಪುಡಿ ಖಾರ, ಮಸಾಲೆ ಖಾರ, ಉಪ್ಪು, ಅರಿಶಿಣ ಮತ್ತಂದ್ರೆ ಧನಿಯಾ ಪೌಡ್ರ್ ಹಾಕೊಂಡು ಈಗ ಚಂದ ಮಿಕ್ಸ್ ಮಾಡ್ಕೊತೀನಿ ರೀ. ಅದಕ್ಕೀಗ ಇದು ಜರ ಫ್ರೈ ಅಲ್ರಿ, ಇದು ಚಂದನತ್ತ. ಇದು ಮಸಾಲಿಗೆ ಚಂದ ಫ್ರೈ ಅಲ್ರಿ. ಅರೆ ಭಯ್ಯ ಲಗಾಲೋ ನಾ. ಮಿಕ್ಕು ನೋಡ್ರಿ ತಳಗ ಉಳ್ಳಾಗಡ್ಡಿ ತರ್ಲಕ್ ಹೋಗ್ಯಾನ. ಸ್ನಾನಕ್ಕೆ ನೀರು ಇಟ್ಟಿವಿ. ಏ ಚಳಿ ಹತ್ತತ್ತ, ಜಲ್ದಿ ಬಾ, ಚಂದ ನಿಂದ್ರು ಒಂದ್ ಸೈಡ್. ಮಿಕ್ಕು ನೋಡ್ ನಾವ ಡ್ಯಾನ್ಸ್ ಮಾಡೋದು ನೋಡ್ರಿ ಒಂದಾಗ. ಮಿಕ್ಕು ನೆಟ್ಟಗ್ ನಿಂದ್ರು ಒಂದ್ ಜಾಗದಾಗ, ಚಂದ ನಿಂದಿರ್ಬೇಕು, ಹಂಗೆ ಮಾಡ್ಬಾರ್ದಪ್ಪ. ಅವ ಎಟ್ ಹಾಕ್ಲತ್ತ ನೀನು ಗೊತ್ತ್ರಿ ಅದ. ಈಗ ಚಂದ ಫ್ರೈ ಆಗ್ಯದ್ರಿ. ಇದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇವೇನು ಟಮಾಟೆ ಕೊಯ್ದಿದಲ್ರಿ, ಟಮಾಟೆ ಮತ್ತಂದ್ರೆ ಬದ್ನಿಕಾಯಿ ಎರಡೂ ಹಾಕಿಸ್ತೀನಿ. ಈಗ ಚಂದ ಮತ್ತೆ ತಿರ್ಗಿಸ್ಕೊತೀನಿ ರೀ.
ಇಲ್ಲಿ ನೋಡಿ, ಅದಕ್ಕೆ ಮಮ್ಮಿಗೆ ಬದ್ನಿಕಾಯಿ ಪಲ್ಯ ಮಾಡದ.
ಹ್ಞೂ ಯಾಕೋ ಖಾನ್ ಕೊಟ್ಟಂಗೆ ಆಲತ್ತದ ನೋಡ್ರಿ. ಮಸ್ತ್ ಅನ್ನತ್ತ. ಈಗ ಬದ್ನಿಕಾಯಿ ಪಲ್ಯ ರೆಡಿ ಆಗಲಿ, ನೀರ್ನು ಗರಂ ಆಗ್ಯದ. ಈಗ ಚಿಕ್ಕ ಬಂದ್ ಬಳಕ ಇಬ್ರು ಸ್ನಾನ ಮಾಡ್ರಮ್ಮ, ನಾ ಬಡ ಬಡ ಬಿಸಿ ಬಿಸಿ ಚಪಾತಿ ಲಟಾಸ್ತೀನಿ, ಓಕೆನಾ?
ಹ್ಮ್ ಹ್ಮ್ ಹ್ಮ್.
ಹಾಂ, ನೀವು ನೋಡಕ್ಕೆ ಎಷ್ಟು ಚಂದ ಕಾಣಿಸ್ಲತ್ತದ ನೋಡಿ ಬದ್ನಿಕಾಯಿ ಪಲ್ಯ. ತುಂಬಿನ ಬದ್ನಿಕಾಯಿ ಮಾಡ್ಲಿಲ್ರಿ ನಾ. ಅವ್ರೀಗ ಸ್ನಾನ ಮಾಡಕತ್ತಾರೆ. ಅವ್ರಿಬ್ರಿಗೆ ಸಲುವಾಗಿ ಬಟ್ಟಿ ತೆಗೆದಿಟ್ಟಿ ನೋಡ್ರಿ. ಮೂರ್ ಮೂರ್ ಶರ್ಟ್, ಎರಡು ಪ್ಯಾಂಟ್ ಎಲ್ಲ ತೆಗೆದ್ ಕೆಸಿನ ಇಟ್ಟಿನಿ. ಈಗ ನಾ ಏನ್ ಮಾಡ್ಕೊಳತ್ತೀನಿ ಅಂದ್ರೆ ಈಗ ಬಡ ಬಡ ಈಗ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ರೀ. ಪಲ್ಯನೂ ರೆಡಿ ಆಲತ್ತದ. ಈಗ ಚಪಾತಿಗೆ ಈಗ ನಾ ಏನ್ ಮಾಡೀನಿ ಅಂದ್ರೆ ಈಗ ಹಿಟ್ಟು ನಾದ್ಕೊಂಡು ಇಟ್ಕೊಂಡು ಚಪಾತಿ ಲಟಾಸ್ಕೊತೀನಿ. ಇಲ್ಲಾಂದ್ರೆ ನೋಡಿ ಮಸ್ತ್ ಅಂತ ಟೇಸ್ಟಿ ಟೇಸ್ಟಿ ಪಲ್ಯ ರೆಡಿ ಆಲತ್ತ. ಈಗ ಬಡ ಬಡ ಚಪಾತಿ ಲಟಾಸ್ಕೊತೀನಿ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಫುಲ್ಕೆ ಮಾಡ್ಲತ್ತಾಳ ನೋಡ್ರಿ.
ಹ್ಮ್ ಈಗ ಮಸ್ತ್ ಅನ್ನತ್ತ. ಈಗ ಬಿಸಿ ಬಿಸಿ ಈಗ ಫುಲ್ಕೆ ರೆಡಿ ಆಲಕತ್ತದ್ರಿ. ಸಾಬರ್ ಇಬ್ರದ್ದು ಸ್ನಾನ ಐತಿಗ, ಎಲ್ಲ ಐತಿಗ, ಏನಿಲ್ಲ. ಈ ಪಲ್ಯದಾಗ ಏನ್ ಮಾಡ್ತೀನಿ ಅಂದ್ರೆ ಶೇಂಗದ ಹಿಂಡಿ ಮತ್ತಂದ್ರ ಕೊತ್ತಂಬರಿ ಹಾಕ್ದನ್ರಿ, ಪಲ್ಯ ರೆಡಿ ಆಗ್ಬಿಡ್ತದ ನೋಡ್ರಿ ಫ್ರೆಂಡ್ಸ್. ಈಗ ಬದನಿಕಾಯಿ.
ಯಾವ್ದು ಪಲ್ಯ ಅದ ಮಮ್ಮಿ? ಬಾದನಿಕಾಯಿ.
ಹ್ಮ್ ಅದು ನಿನ್ನೆನೆ ಮಾಡ್ಬೇಕಂತಂದ್ರಿ, ನಿನ್ನೆ ಅಂಡ ಕರಿ ಮಾಡ್ದಲ್ಲ, ಹಂಗಂತ ಕೇಸಿಂದ್ರ ಮಾಡೋದಾಗ್ಲಿಲ್ಲ. ಈಗ ಪಲ್ಯ ಇವು ರೊಟ್ಟಿ ರೆಡಿ ಆಲಿ ನೋಡಿಗ ಪಲ್ಯ ನೋಡ್ರಿ ಈಗ ಮಸ್ತ್ ಅನ್ನತ್ತೀಗ ರೆಡಿ ಆಗ್ಯದ. ಇದ್ರಾಗ ಈಗ ನಾ ಏನ್ ಮಾಡ್ಕತ್ತೀನಿ ಅಂದ್ರ ಶೇಂಗಾ ಮತ್ತಂದ್ರ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿನ್ರಿ. ಇವೆರಡು ಈಗ ಹಾಕೊಂಡ್ಬಿಡ್ತೀನಿ ಈಗ ಚಂದನತ್ತ. ಏ ಹಂಗ ಮಾಡ್ಬಾರ್ದಪ್ಪ, ಕೈ ಜಾರ್ ಫೋನ್ ಬಿತ್ತಂದ್ರ ನಿನ್ ಕೈನೂ ಸುಡ್ತದ, ಫೋನು ಹೋತದ.
ಹ್ಮ್
ಈಗ ಆಯ್ತು, ಈಗ ಪಲ್ಯ ರೆಡಿ ಆಯ್ತು. ನೀವು ತಲೆ ಬಾಚ್ಕೋರಿ.
ಹ್ಮ್ ಹ್ಮ್.
ಏನ್ ಆಯ್ತು, ಇನ್ನೊಂದ್ ಎರಡೇ ಚಪಾತಿ ಉಳ್ದಾವ. ಈಗ ಅಡ್ಗೆ ರೆಡಿ ಆಗ್ಯದ, ಬರ್ರೀಗ ಊಟ ಮಾಡಮತ್ತ. ಮಸ್ತನತ್ತ ಬಿಸಿ ಫುಲ್ಕೆ ಮಾಡ್ಕೊಂಡಿನ್ರಿ, ಬದ್ನಿಕಾಯಿ ಪಲ್ಯ ಮತ್ತು ಅಂಡ ಕರಿ ಅದ. ಮತ್ತಂದ್ರೆ ಇದು ಅನ್ನಕ್ಕೆ ನೋಡ್ರಿ ಪಲ್ಯ ಚಮಚಲೆ ತೆಗ್ದಿನಿ, ಹೆಂಗೆ ಕಾಣಿಸ್ಲತ್ತ ಅಂದ್ರೆ ಅದ್ರ ಮ್ಯಾಗೆ ಗರಂ ಮಾಡಿದ್ರಿ ಎಲ್ಲಾನು ಗರಂ ಆಗ್ಯದ ನೋಡ್ರಿ. ಈಗ ಬರ್ರೀಗ ಊಟ ಮಾಡಾಮ್ರಿ. ಇವಂದೇನು ನಡ್ದ ಮೈಕಲ್ ಜಾಕ್ಸನ್ ಡಾನ್ಸ್. ಸಾಕ್ ಸಾಕ್ ಬಾ, ಸಾಕ್ ಬಾ. ನೋಡ್ರಿ ಈಗ ನಾವು ಮೂರು ಮಂದಿ ಕಲ್ತ್ಕಿಸಿನ ಈಗ ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ಊಟ ಮಾಡಾಮಿ.
ಬರ್ರಿ ಊಟ ಮಾಡಮಿ. ಬದನೆ ಪಲ್ಯ ಊಟ ಮಾಡಮ್ ಬರ್ರಿ.
ಹೆಂಗಾಗ್ಯದ್ರಪ್ಪ? ಹಾಂ ಚಂದ? ಸರಿ ಸರಿ, ಊಟ ಮಾಡ್ರಿ. ನೋಡ್ರಿ ಹೆಂಗೆ ಮಕ್ಕೊಂಡ್ರಿ ಎಲ್ಲರೂ ಕಲ್ತ್ಕೊಂಡು ಶಿಸ್ತಾಗಿ ಊಟ ಮಾಡ್ಕೆಸ ಮಕ್ಕೊಂಡ್ಬಿಟ್ಟು ಟ್ಯೂಷನ್ ಚುಟ್ಟಿ ಹೊಡೆದಾರ ನೋಡ್ರಿ ಅವ್ರು. Santosh is calling, Santosh is calling. Hello, ಹಾಂ ಎಲ್ಲಿ?
ದುಕಾನ್ದಾಗ ಸಾಮಾನು ತಗೊಲಕತ್ತೀವಿ, ಚಕ್ಲಿ ಅದು ತಗೊಲತ್ತೀವಿ. ಆರತಿ ಭಾಬಿ ಮನೆಗೆ ಹೊಂಟಿವಿ ನೋಡ್ರಿ. ಈತ ಅವ್ರದ್ದು ಆನಿವರ್ಸರಿ ಅದ, ಬರ್ರಿಗ ಅವ್ರ ಮನೆಗೆ ಹೋಗಾಮ್ರಿ ಬಡ ಬಡ. ಎಷ್ಟು ಎಂಜಾಯ್ಮೆಂಟ್ ನಡ್ದ. ಡಿ तो बोले ना, डी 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 बोल दिया, खत्म. एक बारी सारे हाय कर दो, एक बारी हाय कर दो, हाय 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 हाय. भैया हाय कर दो,
Dubai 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 Dubai.
हाय कर दो एक बारी सारे दुबई. ಇಲ್ಲಿ भाभी ಏನೇನೋ ಮಾಡ್ಯಾರ ಮಸ್ತ್ ನತ್ತ ಸ್ಪೆಷಲ್. भाभी ये क्या है भाभी?
ये रगड़ा चाट है।
अच्छा बताइए जी, बताइए जी. ये पनीर अदा, अच्छा आलू टिक्की, ये छोले और ये
ये आलू ये आलू टिक्की है। हाँ,
हम
चटनी.
इसको रगड़ा चाट कहते हैं।
Okay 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 okay, ಬನಾವ್ ಬನಾವ್. ಇದೇನೋ ನಮ್ಕಿನೆಲ್ಲ ತೊಗೊಂಡ್ ಬಂದಾರ್ರಿ ಅವರು.
ये
ಸೊ ಮಾಡ್ಲತ್ತಾರ ನೋಡ್ರಿ ಭಾಬಿಲಿ ಏನು. ವಾಹ್ ಏನ್ ಫ್ರೆಂಡ್ಶಿಪ್ ರೀ, ವಾಹ್ ಕ್ಯಾ ಫ್ರೆಂಡ್ಶಿಪ್ ಹೇ ಭಾಯಿ.
आपकी बात जीत गया, चल भाई चल तेरा
ಸಂಜಯ್ ಭಯ್ಯಾರಲ್ರಿ ಅವ್ರ ಅಣ್ಣನ ಮಗ ನೋಡ್ರಿ, ಅವ್ರ ದೊಡ್ಡಣ್ಣನ ಮಗ.
देखो, अगर हम ना अगर मेरा हाथ ना तुझसे टच नहीं हुआ तो मैं मैं आउट हो जाऊंगा।
अब की बाद मेरी बारी आएगी, उसके बाद इसके बाद मेरी बारी है।
तो विनर हो जाएगा।
Full enjoy. ಇವ್ರು ನೋಡ್ರಿ ಮಸ್ತ್ ಅನ್ನತ್ತ ಚಾಟ್ ತಿನ್ನ ಪಾರ್ಟಿ ನಡ್ದದ್ರಿ ಇವ್ರು ಎಲ್ಲರದು.
वहां से गली जाती है इस राइट साइड में, चार प्लॉट छोड़ के पांचवे में है बेसमेंट।
ಪಾಂಚ್ವೆ ಮೇ basement back to back party ನಡ್ದದ ನೋಡ್ರಿ ಮಸ್ತ್ ಅನ್ನತ್ತ. ಇದು ಏನೋ ಮೀಠಾ ಪಾಪಡ್ ಅತ್ತ. ಇವ್ರಿಬ್ಬರದು ಭಾರಿ ಫ್ರೆಂಡ್ಶಿಪ್ ಆಗ್ಯದ ನೋಡಿ. ಕೈಸಾ ಈ ಫ್ರೆಂಡ್ ಅಚ್ಚಾ ಹೈ, ಅಚ್ಚಾ ಹೈ ಫ್ರೆಂಡ್.
चलो भाई खाली हो गया, फटाफट पानी पूरी आ रहा है, पानी पूरी खाते हैं।
<laughs> देखो भैया इनको पूछो, बोल अच्छा है ना ये फ्रेंड?
बहुत अच्छा।
बहुत अच्छा है. ये कैसा?
बनाते क्यों नहीं हो?
ज- भा- ये तुम्हारी बुआ का जैसा आता नहीं है ना, हम साउथ इंडियन वाले बेटा, साउथ में जो बनेगा वही. पता है भाभी, ज्वार की रोटी को बोलते हैं व्हाइट पापड़ और बाजरे की रोटी को बोलते हैं ग्रीन वाली रोटी. मतलब उनकी भी वेराइटी वेराइटी है, येलो रोटी, व्हाइट रोटी, ब्लैक. ये, ये भैया देखो, भैया देखो कहाँ के बैठेंगे, वाह. ये लो ये लो, बच्चे से भी छोटे बच्चे हो गए.
तो हुआ क्या, खाने दो ना।
तू दे दे बस जो भी है हमें।
ನೋಡ್ರಿ ಆನಿವರ್ಸರಿ ಮುಗಿಸ್ಕೊಂಡು ಬಂದ್ಬಿಟ್ವಿ. ಭಾಬಿ ಶುಗರ್ ಅದ, ಹಂಗೇನು ಕೇಕ್ ಅದು ಏನೋ ಕಟ್ ಮಾಡೋ, ಎಲ್ಲರೂ ಸ್ನ್ಯಾಕ್ಸ್ ಗಿಫ್ಟ್ ಅದು ಇದು ತೊಗೊಂಡು ಹೋಗಿದ್ವಿ. ಸಂತೋಷ್ ಅವ್ರನ್ನು ಮನೆಗೆ ಬಂದ್ಬಿಟ್ರು. ಬಂದು ಹಿಂಗೆ ಮುಂಗ್ಲಿ ಮುಂಗ್ಲಿ ಮಾರಿ ತೋರ್ಸಂತ ಹಾರ್ ಬಂದ್ಬಿಟ್ಟು. ಸೊ ಇವರಿಬ್ಬರೇ ಊಟ ಮಾಡ್ಯಾರ, ನಾವು ಇಬ್ರು ಮಾಡ್ಲಿಲ್ಲ ನೋಡ್ರಿ. ಹಂಗಂತ ಕೆಸಿನ ಟಿಫಿನ್ ತೊಗೊಂಡು ಕೆಸಿಂದ ಹೊಂಟಿ ನೋಡ್ರಿ ಮನೆಗೆ. ಬರ್ರೀಗ ಮನೆಗೆ ಹೋಗಮ್ರಿ. ನಮ್ಮ ಸಂತೋಷ್ ಎಲ್ಲಿ ಎಲ್ಲಿ ಕುಂದ್ರು ನೋಡಿ ಇಷ್ಟು ಸಿಟ್ಟಿಗೆ ತರಿಸ್ತಾನೆ ರೀ, ಭಯಂಕರ ಸಿಟ್ಟಿಗೆ ತರಿಸ್ತಾನೆ. ಯಾರ ಬಲ್ಲಿ ಹೋಗಲ್ಲ, ಬರಲ್ಲ, ಏನೂ ಮಾಡಲ್ಲ ನೋಡ್ರಿ ಅವ. ನೋಡ್ರಿ ಈಗ ಆರತಿ ಭಾವಿ ಮನೆಗೆ ಹೋಗಿ ಬಂದೇವು. ಬಂದ್ ಬ್ಯಾಕ್ ಏನು ಮಾಡೀನಿ ಅಂದ್ರೆ ಅನ್ನಕ್ಕೆ ಇಟ್ಟೀನಿ ರೀ. ಅಲ್ಲಿ ನಾಲ್ಕು ಚಪಾತಿ ಮತ್ತೊಂದು ಸ್ವಲ್ಪ ಪನ್ನೀರ ಅಂತ ಸ್ವಲ್ಪ ಇದು ಕೊಟ್ಟ ಚಾಟ್ ಕೊಟ್ಟು ಹಚ್ಚಿ ಭಾಬಿ. ಸೊ ಅದು ಸ್ವಲ್ಪ ಆಗ್ತದ ಅಂತ ಅನ್ಸ್ತದ ನನಗೆ ಹಂಗಂತ ಕೇಸಿಂದ. ಯಾಕಂದ್ರೆ ಸಂತೋಷ್ ಊಟ ಅಂತಂದ, ಮತ್ತೆ ಈಗ ಊಟ ಮಾಡ್ತೀನಿ ಅಂತಲತ್ತನ ಒಂದು ಮೂಡೆ ಮೂಡ. ಹಂಗಂತ ಕೇಸಿಂದ ಬಂದು ಏನು ಮಾಡೀನಿ ಈಗ ರೈಸ್ ಇಟ್ಟಿನಿ, ಮತ್ತು ಬದ್ನಿಕಾಯಿ ಪಲ್ಯ ಗರಂ ಮಾಡ್ಕೊಕಿಟ್ಟಿನಿ, ಪನ್ನೀರ ಮತ್ತಂದ ನಾಲ್ಕು ಚಪಾತಿ ಒಂದು ಸ್ವಲ್ಪ ಚಾಟ್ ಅದ ಐತಿ. ಈಗ ನಾವಿಬ್ರು ಅದೇ ಊಟ ಮಾಡ್ತೀವಿ. ಅವ್ರಿಬ್ರದ್ದು ಸಾಬರ್ದ್ರೆ ಆಗ್ಯದವ್ರು ಏನು ಮಾಡತ್ತ ತೋರಿಸ್ತೀನಿ ಬರ್ರಿ ನಾನು ನಿಮಗೆ. ಇಲ್ಲಿ ಇವರಿಬ್ರು ಕೆಲಸ ಮಾಡ್ಕೋತ ಕುಂತಾರ, ಮತ್ತು ಇಲ್ಲಾಂದ್ರೆ ಅವ್ರ ಪಪ್ಪ ಮಾಡ್ಕೋತ ಕೂತಾರ ನೋಡ್ರಿ. ಅವ್ರ ಮನೆಗೆ ಹೋಗಿ ಬಂದೆವು. ನಮ್ದು ಹೆಂಗದ ಗೊತ್ತದ್ರಿ, ನಾವು ಎಲ್ಲಿ ಭೀ ನಮಗೆ ನೆಮ್ಮದಿ ಇಲ್ಲ ನೋಡ್ರಿ. ಎಲ್ಲಿ ಹೋಗ್ಬೇಕು ಬರಬೇಕು ಮಾಡ್ಬೇಕಂತಂದ್ರೆ ಎಲ್ಲರಿಗೆ ಮಸ್ಕ ಹೊಡಿಬೇಕ್ರಿ ನಮ್ಮ ಮನ್ಯಾಗ. ಇವರಿಬ್ರು ಊಟ ಬಿಟ್ಟು ಓಡ್ ಬಂದರು. ಇವ್ರು ಅವ್ರ ಪಪ್ಪನ ಹಿಂದಿಂದ, ಅವ್ರ ಪಪ್ಪ ಬಂದ ಮಾರಿ ತೋರ್ಸ್ದ ಹಾರ್ ಬಂದರು. ಇವರಿಬ್ರು ಹಿಂದಿಂದ ಓಡೋಡ್ ಬಂದ್ಬಿಟ್ರು ಅವ್ರ ಪಪ್ಪನ ಹಿಂದೆ. ಅವ್ರ ಜೊತೆ ನಾನು ಬಂದ್ಬಿಟ್ಟೆ.
ಇವರಿಬ್ರು ಓದ್ಲತ್ತಾರ, ಅವ್ರ ಪಪ್ಪ ಒಂದು ಏನೋ ಕೆಲಸ ಮಾಡ್ಲತ್ತಾನ, ನಾ ಒಂದು ಸ್ವಲ್ಪ ಈಗ ನಾನು ಕೆಲಸ ಮಾಡ್ಕೋತೀನಿ ರೀ. ಮಿಕ್ಕು ಚಂದ ಓದಿದ್ರೆ ಕಣ್ಣೆ ಕಿತ್ತು ಬಿಡ್ತೀನಿ ಮತ್ತು ನಾ ಏನಿಲ್ಲ. ತಳಗ ಮಾರಿ ಮಾಡ್ಬೋದು. ತಳಗ ಕಣ್ ತಳಗ
हमें पढ़ी तो रहा हूँ।
ಕಣ್ ತಳಗ.
The which the soul which.
ಇನ್ನು ಹಿಡಿದು ನೋಡ್ರಿ, ನಂದು ಈಗ ಬಟ್ಟೆ ತೊಳೆ ಕಾರ್ಯಕ್ರಮ ನಡೆದ ನೋಡ್ರಿ ಫ್ರೆಂಡ್ಸ. ನೀನೊಂದು ಎರಡು ಹಿಗ್ಗಿ ಒಗ್ದಿನ, ಈಗ ಮತ್ತೆ ಇನ್ನೂ ಒಂದು ಎರಡು ಬಕೆಟ್ ಆಗ್ಯಾವ ನೋಡ್ರಿ. ದಿನ ಒಗೆದೇ ಒಗೆಯೋದು, ಬಿಡೋದೇ ಬಿಡೋದು, ನಾವು ಒಂದೇ ಸಲ ಬಲ್ಕ್ನಾಗೆ ಒಗ್ಯೋದು ನಡ್ದದ ನೋಡ್ರಿ. ಸೊ ಕೆಲವೊಂದು ಜನ ಏನೋ ಕಮೆಂಟ್ನಾಗ ಹೇಳತ್ತಿರು, ಬಟ್ಟೆ ಒಗ್ಯೋದ್ನು ತೋರಿಸ್ದಿ, ರೊಟ್ಟಿ ಮಾಡೋದ್ನು ತೋರಿಸಿ, ರೊಟ್ಟಿ ಸುಡೋದ್ನು ತೋರಿಸಿ, ಎಲ್ಲ ತೋರಿಸಿ, ಬೇರೆ ಏನಾರ ಡಿಫ್ರೆಂಟ್ ತೋರಿಸು ಅಂತ ಈಗ ನಾವು ಹೊರಗೆ ಹೋಗಿ. ಸೊ ನಾವು ನೋಡ್ರಿ ನಮ್ಮ ಮನೆಗಿಂದೇ ತೋರಿಸ್ತೀನಿ. ಯಾರಿಗಾರ ವಿಡಿಯೋ ನೋಡಂಗಿತ್ತು ಬೇಕಾದಂಗೆ ವಿಡಿಯೋ ನೋಡ್ಬೋದು ರೀ. ಬ್ಯಾಡಾಗಿತ್ತಂದ್ರೆ ಬಿಲ್ಕುಲ್ ನನ್ನ ವಿಡಿಯೋ ನೋಡೋಕೆ ಹೋಗ್ಬೇಡಿ. ನಾ ನಿಮ್ಗೇನು ಫೋರ್ಸ್ ಮಾಡ್ಲತ್ತಿಲ್ಲ.
ಸ್ಕಿಪ್ ಮಾಡ್ರಿ.
ಹಾಂ, ಇಲ್ಲಾಂದ್ರೆ ನಿಮ್ಮದೇ ನೆಟ್ಟೆಲ್ಲ ಹಾಳಾಗ್ತದೆ ನೋಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟ ಇಲ್ಲ ಅಂತಂದ್ರೆ ಬಿಲ್ಕುಲ್ ನೋಡೋಕೆ ಹೋಗ್ಬೇಡ. ನಾನು ಡೈಲಿ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಅಂದ್ರೆ ಏನು, ನಮ್ಮ ಮನ್ಯಾಗ ಏನು ಮಾಡ್ತೀನಿ ಏನು ಏನಿಲ್ಲ ಅಂತ ಕೇಸಿನ ನಾ ಅದು ಬ್ಲಾಗ್ ಸ್ಟಾರ್ಟ್ ಮಾಡಿ ಹೊರತಾಗಿ ನಾ ಬೇರೆದು ಯಾವುದು ಮಾಡಿಲ್ಲ. ನಾ ಬೇರೆದು ಮಾಡಿದಾಗ ನಾನು ನಿಮ್ಗೆ ಅಪ್ಡೇಟ್ ಕೊಡ್ತೀನಂತ, ನಾ ಬೇರೆದನ್ನ ಎಲ್ಲ ಮಾಡಕತ್ತೀನಂತ. ನಾ ಅದೇ ಮನೆಗಿಂದ ರೊಟ್ಟಿ ಪಲ್ಯ ಅನ್ನ ಊಟ ತಂಗಳ ಸಂಗಳ ಬಂಗಳ ಇದೇ ತೋರ್ಸತ್ತೀನಿ. ಬೇರೆ ನನ್ನ ಕೈಲಿಂದ ತೋರ್ಸೋಕ್ಕಾಗಂಗಿಲ್ಲ. ಅದ ಇಲ್ಲ ಏನು ಏನು ಸುದ್ದಿ ಅದು ನಂಗೆ ಹ್ಯಾಂಗೆ ಮಾಡಬೇಕು ಏನು ಮ್ಯಾನೇಜ್ ಮಾಡಬೇಕು ಅದು ನನಗೆಲ್ಲ ಗೊತ್ತದ ರೀ. ಓಕೆನಾ? ಸೊ ನೋಡ್ರಿ ಈಗ ಬಟ್ಟೆ ಮುಗೀತು, ಎಲ್ಲ ಮುಗೀತು ಒಗೆಯೋದು.
ನೋಡ್ರಿ ಫ್ರೆಂಡ್.
ಈಗ ಬಡ ಬಡ ಈಗ ಹಿಂಗೆ ಬಿಡ್ಲತ್ತೀನಿ ನೋಡ್ರಿ. ಹಿಂಗೆ ಬಂದು ಎಲ್ಲರೂ ಊಟ ಮಾಡ್ಬೇಕು ನೋಡ್ರಿ. ನಾವು ಕೆಲಸ ಮಾಡ್ಲತ್ತವ್ರದ್ದು ಏನೇನು ಅವ್ರ ಕೆಲಸ ಅಲ್ರಿ. ಇದೊಂದು ಬಕೆಟ್ ಅದೊಂದು ಬಕೆಟ್ ಕಿಲ್ಲೀಸ್ ಬಟ್ಟೆ ಅವ ನೋಡ್ರಿ. ಒಗೆದೇ ಒಗೆಯೋದು ಒಗೆದೇ ಒಗೆಯೋದು ಇಡೋದೇ ಇಡೋದು ನೋಡಿ. ಬರ್ರಿ ಈಗ ಊಟ ಮಾಡಮ್. ಈಗ ಚಿಕ್ಕು ಮಿಕ್ಕುಂದ್ರೆ ಊಟ ಆಗ್ಯದ, ಅವ್ರ ಪಪ್ಪನ ಇಬ್ರು ಊಟ ಮಾಡತ್ತೀನಿ ನೋಡ್ರಿ. ಆರತಿ ಭಾಬಿ ಅಂದ್ರೆ ಫುಲ್ಕೆ ಮತ್ತಂದ್ರೆ ಇದು ಚಾಟ ಮತ್ತಂದ್ರೆ ಇದು ಪನ್ನೀರ್ ಕೊಟ್ಟು ಕಳ್ಸ್ಯಾರ. ನಮ್ಮ ಮನ್ಯಾಗ ಅಂತ ಬದ್ನಿಕಾಯಿ ಪಲ್ಯ ಮತ್ತಂದ್ರೆ ಈಗ ರೈಸ್ ಮಾಡ್ಕೊಂಡು ನೋಡ್ರಿ. ಮಧ್ಯಾಹ್ನಕ್ಕೆ ಮಾಡ್ಕೊಂಡಿದ್ದೆ ಪಲ್ಯ, ಈಗ ನಾ ಬಿಸಿ ರೈಸ್ ಮಾಡ್ಕೊಂಡಿನಿ. ಹಿಟ್ಟನಾದ ಇಟ್ಟಿದ್ದೆ, ಆಮೇಲೆ ಮಾಡ್ಬೇಕಂತ. ಈಗ ಅಲ್ಲಿದ್ದು ಚಪಾತಿ ಕೊಟ್ಟು ಕಳ್ಸ್ಯಾರ, ಹಂಗಂತ ಮತ್ತು ನಾ ಮಾಡಲಿಲ್ಲ. ಬರ್ರಿ ಈಗ ಊಟ ಮಾಡಮ್ರಿ. ನೋಡ್ರಿ ಇಲ್ಲಿಗ ಊಟ ನಡ್ದದ. ಈಗ ಹೆಂಗಾಗ್ಯಶ್ರೀ ಅಡ್ಗೆ?
पूरा पूरा साफ।
ಅಷ್ಟು.
ಅಲ್ಲಿ ಊಟ ಮಾಡಂದ್ರೆ ಯಾಕೆ ಮಾಡ್ಲಿ?
ಬಗೆಹರಲ್ಲ ಬೇಕಡಿಗೆ.
ಮುದುಕಾಲತ್ತಿದ್ ಗೊತ್ತದ ನೀ ಮೂವತ್ತೈದು ವರ್ಷದ ಮುದುಕಿದಿನ ಏಸ್ ದಿನ ನಾಚ್ಕೋತಿ? ಇನ್ನ ಒಂದ್ ಐದು ವರ್ಷ ಬಿಟ್ಟೆ ಅಂದ್ರೆ ನಮ್ಮ ಸೊಸಿ ಬರ್ತಾಳ ನಮ್ಮ ಮನಿಗೆ.
ನೀವು.
ಹೀಟ್ರ್ ಹಚ್ಕೊಂಡು ಕೇಸಿ ಏನ್ರ ಕುಂತೀವಿ ನೋಡ್ರಿ. ನಾವು ಚಳಿ ಅಂದ್ರೆ ಚಳಿ ಹತ್ಲತ್ತದ ಭಯಂಕರ ಫುಲ್ಲ. ಬಟ್ಟೆ ಒಗ್ಯೋದ್ನೂ ಇತ್ತು, ಹಿಂಡದ್ನೂ ಇತ್ತು, ಒಣಗ್ಸೋದ್ನೂ ಇತ್ತು, ಊಟನೂ ಇತ್ತು, ತಿಂಡಿನೂ ಇತ್ತು, ಎಲ್ಲನೂ ಐತೆ ನೋಡ್ರಿ. ಮನ್ ಕೆಲವೊಂದು ಜನ ತಿಂಡಿ ಮುರಿಯೋದು ಭೀ ಐತು, ಎಲ್ಲನೂ ಐತು. ಏನಿಲ್ಲ ಈಗ ಶಿಸ್ತನತ ಮಕ್ಕೋಬೇಕು ನೋಡ್ರಿ. ಅವರಿಬ್ರು ರಾಜ್ಕುಮಾರ್ ಅಲ್ಲಿ ಮಕ್ಕೊಂಡ್ರೆ ಈಗ ಮಕ್ಕೊಳತ್ತೀವಿ.
इसमें से किसमें उंगली हो
ಎಲ್ಲರಿಗೆ ವಿಡಿಯೋ ಇಷ್ಟತೆ ಏನು ಮಾಡ್ಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಆ, ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕೆ ತೋರಿಸಿ ಅಂತ ಹೇಳ್ಕೊತೆ ಬ್ಲಾಗಿಗೆ ಎಂಡ್ ಮಾಡತ್ತೀನಿ ನೋಡ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಾಳಮಿ ನಾಲ್ಕು ದಿನ ಜೀವನದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗ್ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಎಂಬುದು ಲೈಟ್ ಬಂದ್ ಮಾಡು.